ನಾವು ಪ್ರತಿ ವರ್ಷ ಶ್ರೀರಾಮನವಮಿಯನ್ನ ಬಹಳ ಅತ್ಯಂತ ಸಂಭ್ರಮದಿಂದ, ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ವಿಶಿಷ್ಟವಾಗಿ ಇವತ್ತು ಶ್ರೀ ಕ್ಷೇತ್ರ ಈ ಬೆಟ್ಟಳ್ಳಿ ಮಠದಲ್ಲಿ ಉರಿಗದ್ದಿಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಈ ತಾಲೂಕಿನ ಮನೆಯ ಮಗ, ಅತ್ಯಂತ ಜನಾನುರಾಗಿ, ಇವತ್ತು ಎಲ್ಲರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿಯಾಗಿ ಕೂಡ ಕೆಲಸ ಮಾಡ್ತಿದ್ದಂತ ಮಾಡಿರತಕ್ಕಂಥ ಕೆಂಪೇಗೌಡರು ಒಬ್ಬ ಕಲಾವಿದನಾಗಿ ಈ ತಾಲೂಕಿನಲ್ಲಿ ತನ್ನದೇ ಆದಂತ ಛಾಪನ್ನ ಮೂಡಿಸಿದ್ದಾರೆ. ಕಲಾವಿದನಾಗಿ ಅನೇಕ ಯುವ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ನಾನು ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ, ಬಹಳ ಪ್ರೀತಿಯಿಂದ ಒಂದು ಮಾತನ್ನ ಹೇಳ್ತೀನಿ. ಅನೇಕ ಸಹಾಯ ಮಾಡ್ಬೋದು, ಶಕ್ತಿಯಿಂದ ಸಹಾಯ ಮಾಡ್ಬೋದು, ಆದ್ರೆ ಜನರ ಪ್ರೀತಿಯನ್ನ ಗಳಿಸ್ಕೊಂಡು ಸಹಾಯ ಮಾಡ್ತಕ್ಕಂಥದ್ದಿದೆಯಲ್ಲ, ಅದು ಬಹಳ ದೊಡ್ಡದು. ಇವತ್ತು ಇಡೀ ತಾಲೂಕಿನಲ್ಲಿ ಅಪಾರ ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂಥ ಕೆಂಪೇಗೌಡರು ಕಲಾವಿದನಾಗಿ, ಒಬ್ಬ ಗುತ್ತಿಗೆದಾರನಾಗಿ, ಒಬ್ಬ ರಾಜಕೀಯ ಜನಪ್ರತಿನಿಧಿಯಾಗಿ ಕೂಡ ಈ ತಾಲೂಕಿನಲ್ಲಿ ಅಹರ್ನಿಶಿ ತಮ್ಮ ಸೇವೆಯನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅವರ ಧರ್ಮಪತ್ನಿ ಶ್ರೀಮತಿ ಭಾಗ್ಯಮ್ಮವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಈ ಭಾಗದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಈ ಒಂದು ದೇವರ ಪಾತ್ರ ಇದು, ಶ್ರೀರಾಮಚಂದ್ರನ ಪಾತ್ರವನ್ನ ನಿರ್ವಹಿಸಿ ಅವರು ಈ ಕಲಾ ಬದುಕಿಗೆ ತಮ್ಮ ನಿವೃತ್ತಿಯನ್ನ ಘೋಷಣೆ ಮಾಡ್ತಾ ಇದ್ದಾರೆ. ಶಿವಶಂಕರ್ ಎಲ್ಲ ಹೇಳಿದ್ ನೋಡಿದ್ರೆ ಇದು ಮೂರ್ ತರದ ರಿಟೈರ್ಮೆಂಟ್ ಇದೆ ಸರ್ಕಾರಿ ನೌಕರರಿಗೆ. ಒಂದು, ಅವ್ರ ಏಜ್ ಆಫ್ ಸೂಪರ್ 60 ವರ್ಷ ಆದ್ಮೇಲೆ ರಿಟೈರ್ ಆಗೋದು. ಎರಡನೇದು ವಾಲಂಟ್ರಿ ರಿಟೈರ್ಮೆಂಟ್, ಸಾಕಪ್ಪ ಅಂತ ಕೆಲವು ರಾಜೀನಾಮೆ, ನಾನ್ ಬಿಟ್ಟಿದ್ದೀನಲ್ಲ, ನಾನ್ ಜಡ್ಜ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟನಲ್ಲ, ಹಂಗೆ ವಾಲಂಟಿಯರ್ ಬಿಟ್ಬಿಡೋದು. ಮೂರನೇದು ಕಂಪಲ್ಸರಿ ರಿಟೈರ್ಮೆಂಟ್ ಅಂತ ಪ್ರೋತ್ಸಾಹ ಮಾಡಿ ತಳ್ಳಿಬಿಡೋದು ಆಚೆ. ನನ್ನ ಪ್ರಕಾರ ಇವರೆಲ್ಲ ಈ ಹುಡುಗರು ನಮ್ಗೆ ಅವಕಾಶ ಸಿಗ್ತಾ ಇಲ್ಲ ಕೆಂಪೇಗೌಡರು ಆಡಿದ್ರೆ ಅಂತ ಅವ್ರಿಗೆ ಇವತ್ತು ನಿವೃತ್ತಿಯನ್ನ ಮಾಡ್ಯವ್ರೆ ಅಂತ ಅಂತದ್ದೇನೆ. ಯಾಕಂದ್ರೆ ಬಹಳ ದುಃಖದಲ್ಲಿದ್ರು. ನಾನು ನನ್ನ ಸ್ನೇಹಿತರಿಗೆ ಹೇಳ್ತಾರೆ, ಈಗ ಬಹಳ ದುಃಖದಲ್ಲಿದ್ದಾರೆ ಏನು ಅಂತ. ಆಮೇಲೆ ಸೀತಾಮಾತೆ ಅವ್ರು ಹೇಳಿದ್ರು, ನೀವ್ ಯಾಕೆ ಚಿಂತಾಕ್ರಾಂತರಾಗಿದ್ದೀರಿ ಅಂತ. ಅವಾಗ ಅರ್ಥ ಆಯ್ತು, ಇದು ಅವ್ರ ಅಧಿಕಾರ ಬಿಟ್ಕೊಡ್ತಾವ್ರೆ, ಅಲ್ಲಿ ಅವರು ತಂದೆಯವರು ಆದೇಶ ಮಾಡಿದ್ದಾರೆ, ಅದರಿಂದ ದುಃಖ ಆಗಿದ್ದಾರೆ ಅಂತ. ಆದ್ರೆ ನಿಜವಾಗ್ಲೂ ಕೂಡ ಅವರು ಸಂತೋಷದಿಂದ ನನಗೆ ಹೇಳಿದ್ರು, ಇಲ್ಲ ಸರ್ ಸಾಕು, ನಾನು ಕಲಾ ಪ್ರೋತ್ಸಾಹಕರಾಗಿ ನಾನು ಮಾಡ್ತೀನಿ ಸೇವೆನ ಅಂತ ಹೇಳಿದ್ರು. ಅಂದ್ರೆ ಕಲೆಗೆ ಪ್ರೋತ್ಸಾಹನ, ಯುವ ಕಲಾವಿದರನ್ನ ಬೆಳೆಸ್ತಕ್ಕಂಥದ್ದು, ಮತ್ತೆ ಈ ಪೌರಾಣಿಕ ಕಲೆ ಇರ್ಬೋದು, ಯಾವುದೇ ಕಲೆ ಇರ್ಬೋದು, ಅದಕ್ಕೆ ಪ್ರೋತ್ಸಾಹನ ಕೊಟ್ಕೊಂಡು ಮುಂದಿನ ದಿನಗಳಲ್ಲಿ ನನ್ನ ಸೇವೆಯನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನ್ನ ಆತ್ಮೀಯ ಮಿತ್ರರು ಆದಂತಹ ಕೆಂಪೇಗೌಡರು ಇವತ್ತು ನಮ್ಗೆಲ್ರಿಗೂ ಕೂಡ ನಮ್ಮ ಪ್ರೀತಿ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅದಕ್ಕೋಸ್ಕರನೇ ನಾವು ಈ ಕಾರ್ಯಕ್ರಮಕ್ಕೆ ನಾನು ಮತ್ತೆ ನಮ್ಮ ಸ್ನೇಹಿತರುಗಳು ಬೆಂಗಳೂರಿನಿಂದ ಎಲ್ಲ ಬಂದಿದ್ದೀವಿ ಇವತ್ತು. ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಸಾಕ್ಷೀಭೂತರಾಗಬೇಕು ಅಂತ ಇವತ್ತು ಪರಮ ಪೂಜ್ಯ ಸ್ವಾಮೀಜಿಗಳೆಲ್ಲರೂ ಕೂಡ ಇವತ್ತು ಬಂದಿದ್ದಾರೆ ಅವ್ರಿಗೆ ಆಶೀರ್ವಾದ ಮಾಡಕ್ಕೆ. ಒಳ್ಳೇದಾಗಲಿ, ನಿಮ್ಮ ಭವಿಷ್ಯ ಉಜ್ವಲವಾಗಿರ್ಲಿ, ಮುಂದಿನ ಜೀವನ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಧರ್ಮಪತ್ನಿಗೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ರಿಗೂ ಕೂಡ ಭಗವಂತ ಶ್ರೀರಾಮಚಂದ್ರ ತಮ್ಗೆ ಒಳ್ಳೇದ್ ಮಾಡ್ಲಿ, ಸನ್ಮಂಗಳ ಉಂಟು ಮಾಡ್ಲಿ. ತಾವಿನ್ನ ತಮ್ಮ ಸೇವೆ ಈ ತಾಲೂಕಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆಶಿಸ್ತಾ, ಬಹಳ ಸಂತೋಷ ಆಯ್ತು. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರ ಕೆಂಪೇರೇಗೌಡರ ಸ್ನೇಹಿತರುಗಳು, ಅಭಿಮಾನಿಗಳು, ಪ್ರೋತ್ಸಾಹಕರು ಇವತ್ತು ಈ ತಾಲೂಕಿನ ಮೂಲೆ ಮೂಲೆಯಿಂದ, ಬೆಂಗಳೂರಿನಿಂದ ಎಲ್ಲ ಕೂಡ ಬಂದು ಅವರಿಗೆ ಒಂದು ನೀವೊಂದು ಪ್ರೋತ್ಸಾಹನ ಕೊಟ್ಟಿದ್ದೀರಿ. ನಿಮಗೂ ಕೂಡ ನಾನು ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಹೇಳಿ, ಆ ಭಗವಂತ ಮತ್ತೊಮ್ಮೆ ತಮಗೆ ಸರ್ವಸ್ವವನ್ನು ಸರ್ವ ಮಂಗಳವನ್ನು ಕೂಡ ಉಂಟು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸಿದ್ರೆ. ನಮಸ್ಕಾರ.
ನಾನು ಕಡೆಯ ನಾಟಕ ಆಡ್ತಾ ಇದ್ದೀನಿ ಅಂತ ಹೇಳ್ಕೊಂಡಾಗ ಅವ್ರು ಬಹಳ ನೋವು ಇರ್ತಾ ಐತೆ. ಒಂದು ಕಡೆ ಅವ್ರ ಮನೆಯವ್ರ ಖುಷಿನೂ ಇರ್ತಾ ಐತೆ, ನಮ್ಮ ಯಜಮಾನರು ನಮ್ ಜೊತೆ ಇರ್ತಾರೆ, ಜಾಸ್ತಿ ಎಲ್ಲೂ ಹೋಗಲ್ಲ ಅಂತ. ನಮ್ಮ ಜನಪದ ಸಂಸ್ಕೃತಿಯಲ್ಲಿ ನಾಟಕಗಳಿಗೆ ಬಹಳ ವಿಶಿಷ್ಟವಾದದ್ದು. ಏನಕ್ಕೆ ಅಂತಂದ್ರೆ, ನಾವೆಲ್ಲ ಆಸ್ತಿ ಮಾಡಿದ್ರೆ ಯಾರಿಗಪ್ಪ ಹೋಗ್ತದೆ ಅಂತಂದ್ರೆ ನಮ್ಮ ಮಕ್ಕಳುಗಳಿಗೆ ಮೊಮ್ಮಕ್ಕಳುಗಳಿಗೆ ಹೋಗ್ತಾ ಇದೀವಿ ಸಹಜವಾಗಿ. ಆದ್ರೆ ಕಲೆ ಮತ್ತೆ ಸಂಸ್ಕೃತಿ ಅನ್ನೋ ಒಂದು ಆಸ್ತಿ ಇರ್ತಾ ಐತಲ್ಲ, ಅದು ಮುಂದಿನ ತಲೆಮಾರುಗಳಿಗೆ ತೆಗೆದುಕೊಂಡು ಹೋಗುವಂತಹ ವ್ಯವಸ್ಥೆ ಆಗ್ತಾ ಐತೆ. ಇವತ್ತು ಕೆಂಪೇರೇಗೌಡರವರು ಬಹಳ ಚೆನ್ನಾಗಿ ಬಾಳಿ ಬದುಕಿರುವಂತವರು. ಆದ್ರೆ ಕಲೆಯ ಬಗ್ಗೆ ವಿಶೇಷವಾದ ಗೌರವ ಪ್ರೀತಿಯನ್ನ ಇಟ್ಟುಕೊಂಡು ಎಲ್ಲೇ ನಾಟಕಗಳಾಗ್ಲಿ ಮಾಡಿಸಬೇಕು, ಮಾಡಬೇಕು ನಾಟಕಗಳನ್ನ ಅಂತ ಒಂದು ಸಂಕಲ್ಪ ಇಟ್ಕೊಂಡಿರುವಂತವ್ರು. ಅವರು ಈ ವರ್ಷ ಒಂದು ಸಂಕಲ್ಪ ಮಾಡಿಕೊಂಡ್ರು, ಇನ್ನು ಪ್ರತಿ ವರ್ಷ ಶ್ರೀರಾಮನವಮಿಯ ದಿವಸ ಮಠದಲ್ಲಿ ಶ್ರೀರಾಮನವಮಿ ಮಾಡಬೇಕು, ಯಾರಾದ್ರೂ ನಾಟಕ ಆಡೋ ಅಂತವ್ರಿಗೆ ಪ್ರೋತ್ಸಾಹ ಮಾಡಬೇಕು ಅಂತ. ಏನಕ್ಕೆ ಅಂತಂದ್ರೆ ಅವ್ರು ಹೇಳಿದ್ರು, ನಾನು ನಾಟಕ ಹಾಡೋದನ್ನ ನಿಲ್ಲಿಸ್ತಾ ಇದ್ದೀನಿ ಬುದ್ಧಿ, ಆದ್ರೆ ನಾಟಕ ಮಾಡಿಸೋದನ್ನ ನಿಲ್ಸಲ್ಲ ನಾನು. ಏನಕ್ಕೆ ಅಂತಂದ್ರೆ ಅದು ಬಹಳ ವಿಶೇಷವಾಗಿ ರಕ್ತಗತವಾಗಿ ಕಲೆಯ ಬಗ್ಗೆ ಅವರಿಗೆ ಪ್ರೀತಿ ಇರ್ತಾ ಇತ್ತಲ್ಲ, ಅಂತ ಪ್ರೀತಿಯನ್ನ ಇಟ್ಕೊಂಡಿರೋಂಥದ್ದು. ಇವತ್ತು ಮರ್ಯಾದ ಪುರುಷೋತ್ತಮ ಶ್ರೀರಾಮನ ಬಗ್ಗೆ ನಾವ್ ಎಷ್ಟು ಹೇಳಿದ್ರು ಕಮ್ಮಿನೇ. ನೀವೆಲ್ಲ ಕಲಾವಿದರುಗಳನ್ನ ಪೂರ್ಣ ನಾಟಕ ಮುಗಿಯುವವರೆಗೆ ನೋಡಿ ಪ್ರೋತ್ಸಾಹಿಸಿ, ಪ್ರಸಾದದ ವ್ಯವಸ್ಥೆ ಇದೆ, ಎಲ್ಲರೂ ಪ್ರಸಾದ ಮಾಡಿಕೊಂಡು ಸಂಪೂರ್ಣ ನಾಟಕವನ್ನ ಕಣ್ ತುಂಬಿಕೊಂಡು ರಾಮನ ಗುಣಗಳನ್ನ ಸ್ವಲ್ಪನಾದ್ರೂ ನಮ್ಮ ಜೀವನಕ್ಕೆ ತೆಗೆದುಕೊಳ್ಳುವಂತಹ ಪ್ರಕ್ರಿಯೆಯನ್ನು ನಾವು ಮಾಡಿದಾಗ ನಾಟಕಗಳು ಸಾರ್ಥಕವಾಗ್ತಾ ಇದೆ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸುತ್ತೇನೆ.
ಹಿರಿಯ ಕಲಾವಿದರಂತ ಕೆಂಪೇಗೌಡರಿಗೆ ಒಂದು ರಜತ ಕಿರೀಟಧಾರಣೆಯನ್ನ ಮಾಡಿ ಅವರ ಒಂದು ಕಲಾ ಸೇವೆಗೆ ವಿಶ್ರಾಂತಿಯನ್ನು ಕೊಡ್ಲಿಕ್ಕೆ ತಾವೆಲ್ಲರೂ ಇಲ್ಲಿ ಸೇರಿದ್ದೀರಿ. ಗೌಡ್ರು ಬಂದಾಗ ಹೇಳ್ತಾ ಇದ್ರು, ಇಲ್ಲ ಬಿಟ್ಟು ಮಕ್ಕಳು ಮೊಮ್ಮಕ್ಕಳೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ, ಇಷ್ಟು ವಯಸ್ಸಾದ್ಮೇಲೆ ನಾಟಕ ಮಾಡ್ತಿದ್ದಾರೆ, ನೀವು ಬೇಡ ಅಂತೇಳಿ. ಹಾಗಾಗಿ
ಯಾರು ಕೂಡ ಇವಾಗ ಹಾರ ಹಾಕ್ತಾ
ಅವರು ಪರದೆ ಮೇಲೆ, ಪರದೆ ಮುಂದೆ ಸ್ಟೇಜ್ ಮೇಲೆ ನಾಟಕ ಆಡೋದು ಬಿಡ್ಬೋದು, ಆದ್ರೆ ಈ ಕಲೆಗೆ, ನಾಟಕಕ್ಕೆ ಸದಾಕಾಲ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ. ಅವರು ಈ ಭಾಗದಲ್ಲಿ ಎಲ್ಲೇ ನಾಟಕಗಳಾಗ್ಲಿ ಇದಾಗ್ಲಿ ಸ್ಪಂದಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ. ಜೊತೆಯಲ್ಲಿ ಕಲೆ ಅನ್ನೋದು ಮನುಷ್ಯನಿಗೆ ಒಂದು ಮುದವನ್ನ ಕೊಡುತ್ತೆ. ಯಾಕಂದ್ರೆ ಜೀವನದ ಒಂದು ನಾಟಕ ರಂಗ. ಇಲ್ಲಿ ಯಾರು ಸ್ಟೇಜ್ ಮೇಲೆ ಪಾತ್ರ ಹಾಕೊಂಡು, ಬಣ್ಣ ಬರ್ಕೊಂಡು, ವೇಷ ಹಾಕೊಂಡು ಚೆನ್ನಾಗಿ ಮಾಡಿ ಚಪ್ಪಾಳೆ ಗಿಟ್ಟಿಸ್ಕೊಳ್ತಾರಲ್ಲ, ಆದ್ರೆ ನಿಜವಾದ ಜೀವನದಲ್ಲಿ ಈ ಜಗತ್ತಿನ ನಾಟಕ ರಂಗದಲ್ಲಿ ನಾವು ಬಂದಿದ್ದೀವಲ್ಲ, ಇಲ್ಲಿ ನಾವು ಹೇಗ್ ಪಾತ್ರ ಮಾಡ್ತಾ ಇದೀವಿ ಅನ್ನೋದು ಮುಖ್ಯ. ಇಲ್ಲಿ ಒಬ್ಬ ತಂದೆಗೆ ತಕ್ಕ ಮಗನಾಗಿ, ಹೆಂಡತಿಗೆ ತಕ್ಕ ಗಂಡನಾಗಿ, ಗಂಡನಿಗೆ ತಕ್ಕ ಹೆಂಡತಿಯಾಗಿ ಯಾರ್ಯಾರು ಈ ಪಾತ್ರ ತೆಗೆದುಕೊಂಡು ಬಂದಿದ್ದಾರೆ, ಅದನ್ನು ಮಾಡ್ತಾ ಇದೀವಿ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ಈ ನಾಟಕಗಳನ್ನ ನೋಡೋ ಉದ್ದೇಶ ಇಷ್ಟೇ, ಆ ನಾಟಕದ ಹಿಂದಿರ್ತಕ್ಕಂಥ ಪಾತ್ರಗಳನ್ನ ಅರ್ಥ ಮಾಡ್ಕೊಂಡು ಜೀವನವನ್ನು ಸಾಗಿಸ್ಬೇಕು ಅಂತೇಳಿ. ತಾವೆಲ್ಲರೂ ಸಹ ನಾಟಕವನ್ನ ನೋಡಿ ಖುಷಿ ಪಡ್ತೀರಿ. ಜೊತೆಯಲ್ಲಿ ಕನಿಷ್ಠ ಒಂದು ಅಷ್ಟಾದ್ರೂ ಆ ನಾಟಕದ ಪಾತ್ರಧಾರಿಗಳ ಹಿಂದಿನ ಅರ್ಥವನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಈ ನಾಟಕ ನೋಡೋದಕ್ಕೆ ಸಾರ್ಥಕತೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ಕೆಂಪೇಗೌಡರು ಒಂದು ಅವರು ತುಂಬಾ ಮುಗ್ಧರು. ಮುಗ್ಧರಂದ್ರೆ ಯಾವಾಗ್ಲೂ ಸಹ ಸಮಾಧಾನ, ನಾವಂತೂ ತುಂಬಾ ರೇಗ್ತಾನೆ ಇರ್ತೀವಿ ಅವ್ರಿಗೆ, ಆದ್ರೂ ಯಾವತ್ತೂ ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದಿಲ್ಲ. ಆ ಮಗುವಿನ ತರನೇ ಅವ್ರು ಎಲ್ಲಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಮುಂದೆಯೂ ಸಹ ಅವರ ಕಲಾ ಜೀವನ, ಈ ಏನು ಕಲೆಗೆ ಅವರು ಪ್ರೋತ್ಸಾಹ ಕೊಡುವಂತದ್ದು ಮುಂದುವರಿಯಲಿ. ಅವರ ಏನು ಸೇವೆ ಇದೆ ಅದು ಈ ಹುತ್ರಿದುರ್ಗಕ್ಕೆ, ಹೋಬಳಿಗೆ, ಕುಣಿಗಲ್ ತಾಲೂಕಿಗೆ ನಿರಂತರವಾಗಿ ಸಾಗಲಿ ಅಂತ ಹೇಳಿ ಹಾರೈಸ್ತೇನೆ. ಅವರಿಗೆ, ಅವರೆಲ್ಲರ ಅವರ ಕುಟುಂಬಕ್ಕೆ ಎಲ್ಲರಿಗೂ ಸಹ ಭಗವಂತ ಆಯುಷ್ ಆರೋಗ್ಯ ಸಂಪತ್ತಾದಿಗಳನ್ನ ಕೊಡ್ಲಿ ಅಂತ ಹೇಳಿ ಹಾರೈಸ್ತೇನೆ. ಸರ್ವರಿಗೂ ಶರಣ.
ನಮಸ್ಕಾರ. ಈ ದಿನ ರಾಮಾಯಣ ನಾಟಕವನ್ನು ಈ ಉರಿಗದ್ದಿಗೆರೆ ಕ್ಷೇತ್ರದಲ್ಲಿ ನಾವೆಲ್ಲ ಸ್ನೇಹಿತರುಗಳು ಸೇರ್ಕೊಂಡು ಮಾಡಿದೀವಿ. ಅದರಲ್ಲೂ ಈ ಕ್ಷೇತ್ರದಲ್ಲಿ ಅಭಿಮಾನಿಗಳ ವೃಂದದವರು ಇಷ್ಟೊಂದು ನಮಗೆ ಸ್ವಾಗತ ಮಾಡಿದ್ರು ಅಂತ ಅಂದ್ರೆ ನಾನು ಅವ್ರ ಹೃದಯದಲ್ಲಿ ಅದೇ ಅಂತ ತಿಳ್ಕೊಂಡೆ. ಆದ್ರೂ ಈ ಕ್ಷೇತ್ರದಲ್ಲಿ ಮಾಡಿದಾರಲ್ಲ, ಕೊನೆಯವರೆಗೂ ನನ್ನ ಜೀವ ಇರೋವರೆಗೂ ನಿಮ್ ಜೊತೆ ನಾನು ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಧನ್ಯವಾದ.
ಎಲ್ಲಿ ಈ.